ಆದರೆ ಕಿತ್ತಾಡಿದಿರ ಒಂದಾಗಿ ಎಲ್ಲರೂ ಒಂದಾಗಿ ಆಡ್ಬೇಕಂತ ನನ್ನ ವಿನಂತಿ.
Number seventy six, number seventy six name ಸ್ವಲ್ಪ ಹೇಳಿ. ಚೀಟಿ ಎತ್ತುಕೊಟ್ಟಂತ ರಾಜಣ್ಣವ್ರಿಗೆ ಒಂದು ಜೋರಾದ ಚಪ್ಪಾಳೆ ಹೊಡೀರಿ. Dhananjaya, Dhananjaya thousand two hundred, thousand two hundred ಟೈಗರ್ಸ್ಗೆ. Kumar C, number sixty two, Kumar C number sixty two, ನೂರು ರೂಪಾಯಿ, ನೂರು ರೂಪಾಯಿ ಯಾರು ತಗೋತೀರಾ? ನೂರು, ಇನ್ನು ನೂರು ರೂಪಾಯಿ, ಇನ್ನೂರು, ಇನ್ನೂರು, ಇನ್ನೂರು ಎಂ ಎಸ್ ಎಸ್, ಇನ್ನೂರು ಎಂ ಎಸ್ ಎಸ್, ಮುನ್ನೂರು, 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 ಮುನ್ನೂರು ಎಂ ಎಲ್ ಟೈಗರ್ಸ್, ನಾನ್ನೂರು ಟೈಗರ್ಸ್, ಸಿಕ್ಸ್ಟಿ ಟು ಫೋರ್ ಟೈಗರ್ಸ್ಗೆ. ಎಂಟುನೂರು, ಒಂಬೈನೂರು, ಮೂರು ಸಾವಿರ, ಮೂರು ಒಂಬೈನೂರು, ನಾಲ್ಕು ಸಾವಿರ, ನಾಲ್ಕುನೂರು ಟೈಗರ್, ನಾಲ್ಕು ಐನೂರು, ನಾಲ್ಕು ಆರುನೂರು, ಐದು ಸಾವಿರ, ಐದು ಸಾವಿರ, ಐದು ನೂರು, ಐದು ನೂರು, ಐದು ನೂರು, ಐದು ನೂರು, ಐದು ನೂರು, ಐದು ಮುನ್ನೂರು, ಐದು ಐನೂರು, ಮೂರು ಸಾವಿರ. ಕ್ಲಾಸ್ ಹೇಳಿ ಅತ್ಯುನ್ನತ ಇನ್ನೂರು, ಮುನ್ನೂರು, ನಾನೂರು, ಐನೂರು, ಆರ್ನೂರು, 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 ಏಳ್ನೂರು, ಎಂಟುನೂರು, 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 ಒಂಬೈನೂರು, ಒಂಬೈನೂರು, ಸಾವಿರ, ಸಾವಿರ. ಲಿಖಿತ್ ಅವ್ರಿಗೆ ಹೊಸ ಆಟಗಾರ ಲಿಖಿತ್ ಸಾವಿರ, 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 ಸಾವಿರದ ನೂರು, ಸಾವಿರದ ನೂರು ಆರ್ ಸಿ ಬಿ, ಸಾವಿರದ ನೂರು ಆರ್ ಸಿ ಬಿ, ಸಾವಿರದ ನೂರು ಆರ್ ಸಿ ಬಿ, ಸಾವಿರದ ಇನ್ನೂರು ಲೆಜೆಂಡ್ಸ್, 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 ಲೆಜೆಂಡ್ಸ್ ಸಾವಿರದ ಇನ್ನೂರು, ಸಾವಿರದ ಇನ್ನೂರು ಲೆಜೆಂಡ್ಸ್, ಸಾವಿರದ ಇನ್ನೂರು ಲೆಜೆಂಡ್ಸ್, ಲೆಜೆಂಡ್ಸ್ ಸಾವಿರದ ಇನ್ನೂರು. ಮತ್ತೊಮ್ಮೆ ಅತ್ಯುನ್ನತ ಹೊಸ ಆಟಗಾರ ಕಿರಿಯ ಪ್ರತಿಭೆ ಲಿಖಿತ್ ಅವರು ಸಾವಿರದ ಇನ್ನೂರು ಒಂದ್ಸರಿ, ಸಾವಿರದ ಇನ್ನೂರು, ಸಾವಿರದ ಇನ್ನೂರು, ಸಾವಿರದ ಇನ್ನೂರು ಎರಡು ಸಾರಿ. ಲೆಜೆಂಡ್ಸ್, ಲೆಜೆಂಡ್ಸ್ ಸಾವಿರದ ಇನ್ನೂರು, ಲೆಜೆಂಡ್ಸ್ ಸಾವಿರದ ಇನ್ನೂರು ಮೂರು ಸಾರಿ. ಲಿಖಿತ್ ಅವರು ಶಿವ, ನಾನಿದ್ದೀನಿ ಭಯ ಬಿಡಬೇಡ ಶಿವ, ಶಿವ ಅತ್ಯುತ್ತಮ ಆಟಗಾರ ಶಿವರವರು, ನಾನೇನು ಭಯ ಪಡಬೇಡ. ನೂರು ಶಿವರು, ಇನ್ನೂರು, ಮುನ್ನೂರು, ಮುನ್ನೂರು, ನಾನೂರು, ಐನೂರು, ಐನೂರು, ಆರ್ನೂರು, ಏಳ್ನೂರು, ಎಂಟುನೂರು, ಒಂಬೈನೂರು, ಸಾವಿರ, ಸಾವಿರದ ನೂರು, ಸಾವಿರದ ಇನ್ನೂರು, ಮುನ್ನೂರು, ಮುನ್ನಾನೂರು, ಐನೂರು, ಆರ್ನೂರು, ಏಳ್ನೂರು, ಎಂಟುನೂರು, ಒಂಬೈನೂರು, ಒಂಬೈನೂರು, ಸಾವಿರ, ಅದೇ ಎರಡು ಸಾವಿರ, ಎರಡು ಸಾವಿರ, ನೂರುವೇ ನೂರು ಹೋಗಿದ್ದು, ಎರಡು ಸಾವಿರ, ಎರಡು ಸಾವಿರ ಎನ್ ಎಲ್ ಎಚ್ ಡ್ರಾಗನ್ಸ್, ಎರಡ್ ಸಾವಿರದ ನೂರು ಟೈಗರ್ಸ್, ಎರಡ್ ಸಾವಿರದ ಮುನ್ನೂರು ಎಂ ಎಸ್ ಎಸ್, ಎರಡ್ ಸಾವಿರದ ಇನ್ನೂರು, ಮುನ್ನೂರು, ನಾನೂರು, ಎರಡ್ ಸಾವಿರದ ನಾನೂರು, ಐನೂರು, ಎರಡ್ ಸಾವಿರದ ಐನೂರು.
ನಾಗನಾಯಕನಹಳ್ಳಿ ಪ್ರೀಮಿಯರ್ ಲೀಗ್ನ ಎರಡನೇ ಆವೃತ್ತಿ. ಮೊದಲನೇ ಆವೃತ್ತಿಯಲ್ಲಿ ಆಲ್ರೆಡಿ ಫಸ್ಟ್ ಸೀಸನ್ ನಡೆಸಿದಾಗ ಡ್ರ್ಯಾಗನ್ಸು ನಾವು ಫಸ್ಟ್ ವಿನ್ ಆಗಿದ್ದೀವಿ. ಈಗಾಗಲೇ ಯಾರು ವಿನ್ ಆದರೂ ಅವರು ಸೆಕೆಂಡ್ ಸೀಸನ್ನ ನಡೆಸ್ಕೊಡ್ತಾ ಇದ್ದೀವಿ. ಸೊ ನಮ್ಮ ಡ್ರ್ಯಾಗನ್ಸ್ ತಂಡದವರು ಆರ್ಗನೈಸ್ ಮಾಡಿ ಆರ್ಗನೈಸ್ ಮಾಡಿ ಈಗ ಎರಡನೇ ಆವೃತ್ತಿಯನ್ನು ನಡೆಸ್ಕೊಡ್ತಾ ಇದ್ದೀವಿ. ಇವತ್ತು ನಾವು ವಿಶೇಷವಾಗಿ ಇವತ್ತು ಎರಡನೇ ಆವೃತ್ತಿನ ಬೆಡ್ಡಿಂಗು ಮತ್ತು ಟಿ ಶರ್ಟ್ ಜೆರ್ಸಿ ಲಾಂಚ್ನ ಇಟ್ಕೊಂಡಿದ್ವಿ. ತುಂಬ ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಇನ್ನೇನು ಮುಂದಿನ ತಿಂಗಳಲ್ಲಿ ನಾವು ಇದೇ ಕ್ರಿಕೆಟ್ನ ಟೂರ್ನಮೆಂಟ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ಸಪೋರ್ಟ್ ಮಾಡಿ. Thank you. ಈ ಕ್ರಿಕೆಟ್ಗೆ ನಮ್ಮ ಈ ಊರಿನ ಹಿರಿಯರು ಕಿರಿಯರು ತುಂಬಾ ಬಂದು ಸಪೋರ್ಟ್ ಮಾಡ್ತಾಯಿದ್ದಾರೆ. ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾಗನಾಯಕನಹಳ್ಳಿ ಪ್ರೀಮಿಯಂ ಲೀಗ್ನ ಎರಡನೇ ಆವೃತ್ತಿಯನ್ನು ಪ್ರಾರಂಭಿಸಿದ್ದೇವೆ. ಮೊದಲನೇ ಆವೃತ್ತಿಯನ್ನು ಎನ್ ಎನ್ ಎಚ್ ಡ್ರ್ಯಾಗನ್ಸ್ ತಂಡವು ಜಯಗಳಿಸಿ ಆ, ಅದೇ ರೀತಿ ನಡೆಸ್ಕೊಂಡು ಹೋಗ್ತಿದ್ದಾರೆ ಎರಡನೇ ಸೀಸನನ್ನು. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾಗಿ ನಡೆಸ್ಕೊಂಡು ಹೋಗಲಿ ಅಂತ ಕೇಳ್ಕೊಳ್ತೀವಿ. ಇಲ್ಲಿ ಬಂದಿರುವಂಥ ಎಲ್ಲ ನನ್ನ ಈ ಸ್ನೇಹಿತರು, ಅಣ್ಣ ತಮ್ಮಂದಿರು ಎಲ್ಲರಿಗೂ ವಂದನೆಗಳನ್ನು ಹೇಳುತ್ತಾ ತಿಳಿಸುವುದೇನೆಂದರೆ, ಯಾವುದೇ ಕುಂದುಕೊರತೆಗಳು ಬಂದ್ರೂ ಎಲ್ಲ ಅನುಸರಿಸ್ಕೊಂಡು ಮಾಡ್ಕೊಂಡು ಹೋಗೋಣ, ಇದು ಮುಂದೆ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳ್ಕೊಳ್ತಾ ಈ ಮಾತು ಮುಗಿಸ್ಕೊಳ್ತೇನೆ.
N P L season two ಆವೃತ್ತಿಯ ಆ, ಮೊದಲನೇ ಸೀಸನ್ ಬಂದ್ಬಿಟ್ಟು ಎನ್ ಎಚ್ ಡ್ರ್ಯಾಗನ್ಸ್ ಅವ್ರು ಗೆದ್ದಿದ್ರು. ಮಧು ಎಲ್ಲೋಜಿ ಅವ್ರ ಸಾರಥ್ಯದಲ್ಲಿ, ಶಶಿ ಮತ್ತು ಮುರಳಿ ಅವರು ಸಾರಥ್ಯದಿಂದ ಎಲ್ಲ ಗೆದ್ದಿದ್ದಾರೆ ಚೆನ್ನಾಗಿ. ಅದೇ ರೀತಿ ಎರಡನೇ ಸೀಸನ್ನು ಅವರೇ ನಡೆಸ್ತಾ ಇರೋದು ಆರ್ಗನೈಸರ್ ಆಗಿ. ಏನೋ ಒಂದು ಪೆಂಡಾಲ್ ಆಗಲಿ, ಒಂದು ಎಲ್ಲ ಒಂದು ಒಳ್ಳೆ ಒಳ್ಳೆ ರೀತಿಯಾಗಿ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ಕುಂದು ಕೊರತೆಗಳು ಮಾಡ್ಕೊಬಾರ್ದು, ಗಲಾಟೆಗಳೇನು ಮಾಡ್ಕೊಂಡಿರೋ ನಮ್ಮ ನಾಗನಾಯಕನಹಳ್ಳಿ ಹುಡುಗರು ಚೆನ್ನಾಗಿ ಆಡ್ಬಿಟ್ಟು ಅವ್ರಿಗೆ ಯಶಸ್ವಿ ತರಲಿ ಅದನ್ನ ಕೋರ್ತಾ ಇದ್ದೀನಿ ನಾನು. ಏನೇ ಒಂದಾದ್ರೂ ಡ್ರ್ಯಾಗನ್ಸ್ ಟೀಮ್ ಅವರು ತುಂಬ ಎಲ್ಲ ಪ್ಲೇಯರ್ಸ್ ಬಂದ್ಬಿಟ್ಟು ಇಲ್ಲಿ ಕೆಲಸ ಮಾಡಿ, ನಮ್ಮ ಮಧು ಅವರಾಗಲಿ, ಶಶಿ, ಮುರಳಿ ಅವ್ರ ತಂಡದ ಎಲ್ಲ ಆಟಗಾರರು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಇದನ್ನು ನಡ್ಸ್ಕೊ ಬಂದಿದ್ದಾರೆ. ಇದೇ ಥರ ನೆಕ್ಸ್ಟು ಮುಂದಿನ ಸೀಸನ್ಗಳೆಲ್ಲ ಅವರೇ ಗೆದ್ದುಬಿಟ್ಟು ನಡೆಸಲಿ, ಇದೇ ಥರ ಚೆನ್ನಾಗಿ ಇದು ಮಾಡಲಿ ಅಂದ್ಬಿಟ್ಟು ನಾನು ನನ್ನ ಕಡೆಯಿಂದ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.
ಮೊದಲನೇ ಸೀಸನ್ನಲ್ಲಿ ನಾವು ಜಯಗಳಿಸಿದ್ವಿ. ಅದೇ ಇದರಲ್ಲಿ ನಾವು ಎರಡನೇ ಅಂತ ನಮಗೆ ಬಂದಿದೆ. ಅದೇ ಇದರಲ್ಲಿ ಒಂದು ಹುಡುಗರಿಗೆ ಒಂದು ಕ್ರೀಡಾ ಇದಾಗಲಿ, ಒಂದು ಸ್ಫೂರ್ತಿ ಇರಲಿ, ಕೆಟ್ಟ ಚಟಗಳಿಗೆ ಯಾವುದು ಇದಾಗಬಾರ್ದು. ಅದರಿಂದ ಇನ್ನೂ ಒಳ್ಳೆಯ ರೀತಿಯಲ್ಲಿ ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ. ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.